ಹಾಯ್ ಹಲೋ ಸ್ನೇಹಿತರೆ, ಎಲ್ಲರಿಗೂ ನನ್ನ ನಮಸ್ಕಾರಗಳು. Welcome back to my YouTube channel. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತೀರಾ, ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಕೊನೆವರೆಗೂ ನೋಡಿ, ಲೈಕ್ ಮಾಡಿ. ಸ್ನೇಹಿತರೆ, ಮತ್ತೊಂದು ನಿಮಗೆ ಒಂದು ಸುಂದರವಾದ ಮೌಲ್ಯಾಧಾರಿತ ಕಥೆಯನ್ನು ತಂದಿದ್ದೀನಿ. ಆ ಕಥೆಯ ಹೆಸರು ರೈತ ಮತ್ತು ಕೊಕ್ಕರೆಯ ಕಥೆ ಎಂದು. ಒಬ್ಬ ರೈತ ಹಾಗೂ ಕೊಕ್ಕರೆಗಳ ನಡುವೆ ನಡೆದಂಥ ಒಂದು ಸುಂದರವಾದ ಕಥೆಯನ್ನು ತಂದಿದ್ದೇನೆ. ಬನ್ನಿ, ತಡ ಮಾಡೋದು ಬೇಡ, ಆ ಕಥೆಯನ್ನು ನೋಡೋಣ. ಒಂದಾನೊಂದು ಕಾಲದಲ್ಲಿ ಕರ್ನಾಟಕದ ಹಸಿರು ಹೊಲಗಳ ನಡುವೆ ಒಂದು ಚಿಕ್ಕದಾದ ಹಳ್ಳಿ ಇರುತ್ತೆ. ಆ ಹಳ್ಳಿಯಲ್ಲಿ ಜನರು ಕೃಷಿಯನ್ನು ತಮ್ಮ ಜೀವಮಾನಕ್ಕೆ ಆಧಾರವಾಗಿಟ್ಟುಕೊಂಡು ಜೀವನ ಮಾಡ್ತಾ ಇರ್ತಾರೆ. ಅಂದರೆ ಆ ಹಳ್ಳಿಯಲ್ಲಿ ಎಲ್ಲರೂ ಸಹ ರೈತರೇ ಆಗಿರ್ತಾರೆ. ಮಳೆಗಾಲದಲ್ಲಿ ಆ ಹಳ್ಳಿ ಹಚ್ಚ ಹಸಿರಿನಿಂದ ತುಂಬಿ ಕಂಗೊಳಿಸ್ತಾ ಇರುತ್ತೆ. ನದಿಯ ನೀರು ಹೊಲಗಳಿಗೆ ಹರಿದು ಬಂದು ಬಿತ್ತನೆ ಮಾಡಲು ಅನುಕೂಲವಾಗುವಂತೆ ಬೆಳೆಗಳು ಬೆಳೆದು ಹಳ್ಳಿಗಳ ಜನರು ಬದುಕು ಸಮೃದ್ಧವಾಗಿರುತ್ತೆ. ಆ ಬಂದ ಬೆಳೆಗಳನ್ನು ಮಾರಿ ಜನರು ಸಿರಿವಂತರಾಗಿರ್ತಾರೆ. ತುಂಬ ಖುಷಿ ಖುಷಿಯಿಂದ ಜೀವನವನ್ನು ಸಾಗಿಸ್ತಾ ಇರ್ತಾರೆ. ಯಾವುದಕ್ಕೂ ಸಹ ಅವರಿಗೆ ಬರ ಇರೋದಿಲ್ಲ. ಈ ಹಳ್ಳಿಯಲ್ಲಿ ಗಂಗಾಧರ ಎಂಬ ಒಬ್ಬ ರೈತನಿರ್ತಾನೆ. ಅವನು ತುಂಬ ಪರಿಶ್ರಮಿಯಾಗಿರ್ತಾನೆ, ಪ್ರಾಮಾಣಿಕನು ಕೂಡ, ಹಾಗೂ ನಿಸ್ವಾರ್ಥ ಮನಸ್ಸಿನವನಾಗಿರ್ತಾನೆ. ಒಟ್ಟಿನಲ್ಲಿ ಹೇಳಬೇಕು ಅಂದರೆ ಅವನು ತುಂಬ ಒಳ್ಳೆಯ ಅಂತ ರೈತನಾಗಿರ್ತಾನೆ. ಅವನ ಜೀವನದಲ್ಲಿ ಧ್ಯೇಯವೇ ಕೃಷಿಯಾಗಿರುತ್ತೆ. ಅವನು ತನ್ನ ಹೊಲಗಳಲ್ಲಿ ಬೆಳೆಯುವ ಪ್ರತಿಯೊಂದು ಗಿಡವನ್ನು ತನ್ನ ಮಕ್ಕಳಂತೆ ನೋಡ್ಕೊಳ್ತಾ ಇರ್ತಾನೆ. ಆದರೆ ಆತನ ಬದುಕಿನಲ್ಲಿ ಯಾವಾಗಲೂ ಸಹ ಒಂದೇ ರೀತಿ ಇರಲಿಲ್ಲ. ಕೆಲವೊಮ್ಮೆ ಮಳೆ ಬರದಿದ್ದರೆ ಬರಗಾಲ ಬರುತ್ತಿತ್ತು. ಕೆಲವೊಮ್ಮೆ ಮಳೆ ಹೆಚ್ಚಾಗಿ ಬಂದು ಬೆಳೆಯೆಲ್ಲ ಕೊಚ್ಚಿ ಹೋಗುತ್ತಿತ್ತು. ಈ ರೀತಿ ಅನ್ಯಾಯವು ಕೂಡ ಅವನ ಜೀವನದಲ್ಲಿ ಕೆಲವು ಬಾರಿ ನಡೆಯುತ್ತಾ ಇರುತ್ತೆ. ಆದರೂ ಗಂಗಾಧರನು ಶ್ರದ್ಧೆಯಿಂದ ಕೃಷಿಯನ್ನು ಮುಂದುವರಿಸುತ್ತಿದ್ದ. ಒಂದು ವರ್ಷ ಮಳೆಯ ಬಂದ ನಂತರ ಗಂಗಾಧರನು ತನ್ನ ಹೊಲದಲ್ಲಿ ಗೋಧಿ ಮತ್ತು ಭತ್ತವನ್ನು ಬೆಳೆದಿದ್ದ. ಬೆಳೆಗಳು ಹಚ್ಚ ಹಸುರಾಗಿ ಬೆಳೆದಿರ್ತವೆ. ಗಂಗಾಧರನು ಪ್ರತಿದಿನ ಹೊಲದಲ್ಲಿ ಸಮಯವನ್ನು ಕಳೆಯುತ್ತಾ ಇದ್ದ. ಆದರೆ ಒಂದು ದಿನ ಅವನು ಗಮನಿಸ್ತಾನೆ, ಹೊಲದ ಬಳಿ ಹಲವಾರು ಕೊಕ್ಕರೆಗಳು ಬಂದು ನಿಂತಿರ್ತವೆ. ಆದರೆ ಅವನು ಅವುಗಳ ಬಗ್ಗೆ ಹೆಚ್ಚಿನ ಗಮನವನ್ನು ಅಂದು ಕೊಡೋದಿಲ್ಲ. ಆದರೆ ದಿನದಿಂದ ದಿನಕ್ಕೆ ಅವು ಹೆಚ್ಚಾಗಿ ಬಂದು ಹೊಲದಲ್ಲಿ ಬೀಜ ಮತ್ತು ಮೊಳಕೆಗಳನ್ನು ತಿನ್ನಲು ಶುರು ಮಾಡ್ತವೆ. ಆಗ ಗಂಗಾಧರನು ಪಾಪ ತುಂಬ ಮನಸ್ಸಿಗೆ ಬೇಜಾರನ್ನು ಮಾಡ್ಕೊಳ್ತಾನೆ. ನಾನು ಎಷ್ಟು ಕಷ್ಟಪಟ್ಟು ಬೀಜ ಬಿತ್ತಿದ್ದೇನೆ, ನೀರು ಹಾಕಿದ್ದೇನೆ, ಗೊಬ್ಬರಗಳನ್ನು ಹಾಕಿದ್ದೇನೆ. ಈಗ ಈ ಕೊಕ್ಕರೆಗಳು ಬಂದು ಎಲ್ಲವನ್ನು ತಿಂದು ಮುಗಿಸಿ ಹಾಳು ಮಾಡುತ್ತಿದ್ದಾವೆ, ಏನು ಮಾಡುವುದು ಎಂದು ಯೋಚಿಸತೊಡಗುತ್ತಾನೆ. ಗಂಗಾಧರ ಆ ಕೊಕ್ಕರೆಗಳನ್ನು ಓಡಿಸಲು ಹಲವಾರು ಉಪಾಯಗಳನ್ನು, ಮಾರ್ಗಗಳನ್ನು ಪ್ರಯತ್ನಿಸ್ತಾನೆ. ಮೊದಲು ಹೊಲದಲ್ಲಿ ಬೊಂಬೆಯನ್ನು ತಯಾರಿಸಿ ಅದನ್ನು ಕಂಬದ ಮೇಲೆ ಕಟ್ತಾನೆ.
ಮೊದಮೊದಲು ಗೊಂಬೆಯನ್ನು ನೋಡಿ ಆ ಕೊಕ್ಕರೆಗಳು ಭಯಪಟ್ಟು ಹೊಲದಕ್ಕೆ ಬರಲು ಭಯಪಡುತ್ತಾ ಇರ್ತವೆ. ಆದರೆ ಕ್ರಮೇಣ ಅದು ಒಂದು ಬೊಂಬೆ ಎಂದು ಅವಕ್ಕೂ ತಿಳಿಯುತ್ತದೆ. ನಂತರ ಅವು ಮೊದಲಿನ ರೀತಿಯೇ ಹೊಲದ ಮೇಲೆ ಆಕ್ರಮಣ ಮಾಡಿ ಎಲ್ಲವನ್ನು ತಿಂದು ತೇಗುತ್ತಿರುತ್ತವೆ. ಆಗ ಗಂಗಾಧರನು ತುಂಬ ಬೇಸರದಿಂದ ಊರಿಗೆ ಬಂದು ಹಳ್ಳಿಯಲ್ಲಿ ಇದ್ದ ಹಿರಿಯ ರೈತರ ಬಳಿ ಹೋಗ್ತಾನೆ. ಅಣ್ಣಂದಿರ, ಈ ಕೊಕ್ಕರೆಗಳ ಕಾಟದಿಂದ ಹೇಗೆ ಮುಕ್ತವಾಗಬಹುದು? ನಾನು ಮಾಡಿದ ಶ್ರಮ ಎಲ್ಲ ವ್ಯರ್ಥವಾಗಿ ಹೋಗುತ್ತಿದೆ. ಪ್ರತಿದಿನ ಹಿಂಡು ಹಿಂಡುಗಳಾಗಿ ಕೊಕ್ಕರೆಗಳು ಬಂದು ನನ್ನ ಹೊಲದಲ್ಲಿ ಎಲ್ಲ ಆಹಾರವನ್ನು, ಬೀಜಗಳನ್ನು ತಿಂದು ಖಾಲಿ ಮಾಡುತ್ತಿವೆ. ಹೀಗೆ ಆದರೆ ನನಗೆ ಏನೂ ಸಹ ಉಳಿಸುವುದಿಲ್ಲ ಅವು. ಅದಕ್ಕಾಗಿ ಇದಕ್ಕೇನಾದರೂ ಒಂದು ಉಪಾಯ ಹೇಳಿ ಎಂಬುದಾಗಿ ಕೇಳುತ್ತಾನೆ. ಅದಕ್ಕೆ ಊರಿನ ಹಿರಿಯ ರೈತರುಗಳು, ಮಗ ಗಂಗಾಧರ, ನಾವು ಕೂಡ ಇಂಥ ಹಲವಾರು ಕಷ್ಟಗಳನ್ನು ಎದುರಿಸಿದ್ದೇವೆ. ಕೊಕ್ಕರೆಗಳನ್ನು ಕೇವಲ ಓಡಿಸುವುದರಿಂದ ಪ್ರಯೋಜನವಿಲ್ಲ. ಅವು ಬುದ್ಧಿವಂತ ಪಕ್ಷಿಗಳು. ಅವುಗಳಿಗೆ ನಿಜವಾದ ಪಾಠ ಕಲಿಸಬೇಕಾಗುತ್ತದೆ. ನೀನು ಒಂದು ಬಲೆಯನ್ನು ಹಾಕು. ಅವು ಬೀಜ ತಿನ್ನಲು ಬರುವಾಗ ಆ ಬಲೆಯಲ್ಲಿ ಸಿಕ್ಕಿ ಬೀಳುತ್ತವೆ. ಆಗ ಅವುಗಳಿಗೆ ಸರಿಯಾದ ಪಾಠವನ್ನು ಕಲಿಸು ಎಂಬುದಾಗಿ ಹೇಳಿಕೊಡುತ್ತಾರೆ. ಆಗ ಗಂಗಾಧರನಿಗೂ ಸಹ ಆ ಮಾರ್ಗ ಖುಷಿ ಎನ್ನಿಸುತ್ತದೆ. ಸರಿಯಾದ ಮಾರ್ಗವೇ ಆಯಿತು ಇದು. ಅವುಗಳನ್ನು ಮೊದಲು ನಾನು ಬಲೆಯಲ್ಲಿ ಹಿಡಿಯಬೇಕು, ಆ ನಂತರ ಅವರನ್ನು ಎದುರಿಸಬೇಕು ಎಂಬುದಾಗಿ ತೀರ್ಮಾನಿಸಿ ಹೊಲದಲ್ಲಿ ಒಂದು ದೊಡ್ಡ ಬಲೆಯನ್ನು ಹಾಸಿಸ್ತಾನೆ. ಆ ಬಲೆಯೊಳಗೆ ಧಾನ್ಯಗಳನ್ನು ಬಿತ್ತಿ ಅವುಗಳಿಗೆ ಬರುವಂತೆ ಆಮಿಷವನ್ನು ಒಡ್ಡುತ್ತಾನೆ. ಇತ್ತ ಪ್ರತಿದಿನವೂ ಬಂದು ಧಾನ್ಯಗಳನ್ನು ತಿನ್ನುವಂತೆ ಕೊಕ್ಕರೆಗಳು ಈ ದಿನವೂ ಸಹ ಬಂದು ತಿನ್ನಲು ಪ್ರಾರಂಭಿಸುತ್ತವೆ. ಆದರೆ ಕೊಂದಂಥ ಕೊಕ್ಕರೆಗಳು ಧಾನ್ಯವನ್ನು ತಿನ್ನಲು ಶುರು ಮಾಡಿದಾಗ ಅವು ತಿನ್ನುತ್ತಿದ್ದಲೇ ಒಮ್ಮೆಲೆ ಅವುಗಳ ಮೇಲೆ ಬಲೆ ಬಿದ್ದು ಬೀಳುತ್ತದೆ. ಎಲ್ಲ ಕೊಕ್ಕರೆಗಳು ಸಿಕ್ಕಿ ಬೀಳುತ್ತವೆ. ಅವು ಚೀವು ಚೀವು ಅಂತ ಶಬ್ದ ಮಾಡುತ್ತಾ ಹಕ್ಕಿಗಳ ರೆಕ್ಕೆ ಬೀಸಿದರೂ ಸಹ ಆ ಬಲೆಯಿಂದ ಆಚೆ ಬರಲಾಗುವುದಿಲ್ಲ. ಅವುಗಳಿಗೆ ಅರ್ಥವಾಗುತ್ತದೆ, ಓ, ನಾವು ಬಲೆಯಲ್ಲಿ ಸಿಕ್ಕಿ ಬಿದ್ದಿದ್ದೇವೆ ಎಂಬುದಾಗಿ, ಇನ್ನು ನಮಗೆ ಉಳಿಗಾಲವಿಲ್ಲ ಎಂಬುದಾಗಿ ಅರಿತುಕೊಳ್ಳುತ್ತವೆ. ಆಗ ತುಂಬ ನೋವಿನಿಂದ ಕೂಡ ನರಳಲು ಪ್ರಾರಂಭಿಸುತ್ತವೆ. ಇತ್ತ ಗಂಗಾಧರನು ಅಲ್ಲಿಗೆ ಬಂದು ಅವುಗಳನ್ನು ನೋಡಿ ಹೇಳುತ್ತಾನೆ, ನಿಮ್ಮ ಕೃತ್ಯ ನನಗೆ ಬಹಳ ನೋವು ತಂದಿದೆ. ನಾನು ಎಷ್ಟು ಕಷ್ಟಪಟ್ಟು ದುಡಿದ ಬೆಳೆಗಳನ್ನು ನೀವು ತಿನ್ನುತ್ತಿದ್ದೀರಿ. ಈಗ ನಿಮಗೆ ಶಿಕ್ಷೆ ಕೊಡುವ ಸಮಯ ಎಂಬುದಾಗಿ ಹೇಳುತ್ತಾನೆ. ನೀವು ಅಂಥ ದೊಡ್ಡ ತಪ್ಪನ್ನು ಮಾಡಿದ್ದೀರಿ, ಆದ್ದರಿಂದ ನಿಮಗೆ ಖಂಡಿತ ಶಿಕ್ಷೆಯನ್ನು ಕೊಡುತ್ತೇನೆ ಎಂಬುದಾಗಿ ಹೇಳುತ್ತಾನೆ. ಇತ್ತ ಎಲ್ಲ ಕೊಕ್ಕರೆಗಳು ಪ್ರಾಣ ಭಯಕ್ಕೆ ಹೆದರಿ ಮೌನವಾಗಿರ್ತವೆ. ಆದರೆ ಅವುಗಳ ನಡುವೆ ಒಂದು ದೊಡ್ಡದಾದ ಕೊಕ್ಕರೆ ಇತ್ತು. ಅದು ಆ ಕೊಕ್ಕರೆಗಳ ನಾಯಕನಾಗಿರ್ತಾನೆ. ಅವನು ಇತರರಿಗಿಂತ ಪ್ರೌಢವಾಗಿ ಕಾಣ್ತಾನೆ. ಅವನು ಗಂಗಾಧರನ ಬಳಿ ಬಂದು ಮನವಿಯನ್ನು ಸಲ್ಲಿಸಲು ಪ್ರಾರಂಭ ಮಾಡ್ತಾನೆ. ಅದು ಗಂಗಾಧರನನ್ನು ಕುರಿತು, ರೈತನೇ, ನಿನ್ನ ಶ್ರಮವನ್ನು ನಾವು ಹಾಳು ಮಾಡಿರುವುದು ಖಂಡಿತ ತಪ್ಪಾಗಿದೆ. ಆದರೆ ನಾವು ಜೀವಿಗಳೇ, ನಮಗೂ ಸಹ ನಿಮ್ಮಂತೆಯೇ ಹಸಿವು, ಬಾಯಾರಿಕೆ ಎಲ್ಲವೂ ಸಹ ಇದೆ. ನಾವು ತಪ್ಪಾಗಿ ನಿನ್ನ ಹೊಲಕ್ಕೆ ಬಂದೆವು, ದಯವಿಟ್ಟು ನಮ್ಮನ್ನು ಕ್ಷಮಿಸು. ನಾವು ಮುಂದೆ ನಿನ್ನ ಹೊಲಕ್ಕೆ ಬರುವುದಿಲ್ಲ, ನಮ್ಮನ್ನು ಬಿಡುಗಡೆ ಮಾಡು ಎಂಬುದಾಗಿ ತುಂಬ ವಿನಮ್ರತೆಯಿಂದ ಬೇಡಿಕೊಳ್ಳುತ್ತದೆ. ಆಗ ಗಂಗಾಧರನು ಸ್ವಲ್ಪ ಹೊತ್ತು ಯೋಚಿಸಿ ಮತ್ತು ಕೋಪದಿಂದ ಹೇಳ್ತಾನೆ, ನಾನು ನಿಮ್ಮನ್ನು ಈಗ ನೀವು ಹೇಳಿದಂತೆ ಬಿಟ್ಟು ಕಳಿಸಿದರೆ ಮತ್ತೆ ನಾಳೆ ಬಂದು ನೀವು ಇದೇ ಕೆಲಸವನ್ನೇ ಮಾಡುತ್ತೀರಾ, ನಾನು ನಿಮ್ಮನ್ನು ಹೇಗೆ ನಂಬುವುದು ಎಂಬುದಾಗಿ ಪ್ರಶ್ನಿಸುತ್ತಾನೆ. ಆಗ ಕೊಕ್ಕರೆಯು ವಿನಮ್ರತೆಯಿಂದ ಉತ್ತರಿಸುತ್ತದೆ, ನಿನ್ನ ಮಾತು ಸರಿ ರೈತನೇ, ಆದರೆ ನಾವೀಗ ನಮ್ಮ ತಪ್ಪನ್ನು ಅರಿತುಕೊಂಡಿದ್ದೇವೆ. ನಿನ್ನ ಶ್ರಮದಿಂದ ಹೊಲದಲ್ಲಿ ಬೆಳೆದ ಬೆಳೆಯನ್ನು ನಾವು ತಿಂದು ಮುಗಿಸಿದ್ದು ತುಂಬ ಕೆಟ್ಟ ವಿಚಾರ. ಅಷ್ಟೇ ಅಲ್ಲದೆ ನೀನು ನಮ್ಮನ್ನು ಬಿಡಿಸಿದರೆ ನಾವು ಮುಂದೆ ನಿನ್ನ ಸ್ನೇಹಿತರಾಗುತ್ತೇವೆ. ನಿನ್ನ ಹೊಲದಲ್ಲಿ ಕೀಟಗಳನ್ನು ತಿಂದು ಹಾವುಗಳನ್ನು ಓಡಿಸಿ ನಿನ್ನ ಹೊಲವನ್ನು ಕಾಯುವಲ್ಲಿ ಸಹಾಯ ಮಾಡುತ್ತೇವೆ. ಇದು ನಾನು ನಿನಗೆ ಕೊಡುತ್ತಿರುವ ಮಾತು ಎಂಬುದಾಗಿ ಹೇಳುತ್ತದೆ. ಹಾಗೆ ನನ್ನನ್ನು ನೀನು ನಿರಾಧಾರವಾಗಿ ನಂಬಬಹುದು ಎಂಬುದಾಗಿ ಕೋರಿಕೊಳ್ಳುತ್ತದೆ. ಆಗ ಗಂಗಾಧರನು ಆ ಕೊಕ್ಕರೆಯ ಮಾತುಗಳನ್ನು ಕೇಳಿ ತನ್ನ ಮನಸ್ಸು ಕರಗುತ್ತದೆ. ಅವನು ಒಳ್ಳೆಯ ಹೃದಯವನಾಗಿದ್ದರಿಂದ, ಕರುಣಾಮಯಿ ಆಗಿದ್ದರಿಂದ ಎಲ್ಲ ಜೀವಿಗಳಿಗೂ ಬದುಕಲು ಅನ್ನ ಬೇಕು. ನಾನು ರೈತನಾಗಿದ್ದರಿಂದ ನನಗೆ ಅನ್ನ ದೊರೆಯುತ್ತದೆ. ಆದರೆ ಈ ಹಕ್ಕಿಗಳಿಗೆ ಹೇಗೆ ಸಿಗುತ್ತದೆ ಅನ್ನ? ಅದಕ್ಕೆ ಅವಕಾಶವೇ ಇಲ್ಲ. ಇವು ನನಗೆ ಸಹಾಯ ಮಾಡುವುದಾಗಿ ಮಾತು ಕೊಟ್ಟಿವೆ. ಹೀಗಿರಲು ನಾನು ಅತ್ಯಂತ ಕ್ರೂರಿಯಾಗಬಾರದು ಎಂಬುದಾಗಿ ತೀರ್ಮಾನಿಸುತ್ತಾನೆ. ಅವನು ಬಲೆಯನ್ನು ತೆರೆದು ಎಲ್ಲ ಕೊಕ್ಕರೆಗಳನ್ನು ಬಿಡುಗಡೆ ಮಾಡ್ತಾನೆ. ಅವು ಹಾರಿ ಹೋಗಿ ಆಕಾಶದಲ್ಲಿ ನೃತ್ಯ ಮಾಡ್ತವೆ. ನಾಯಕ ಕೊಕ್ಕರೆ ಹಾರುವ ಮೊದಲು ರೈತನ ಬಳಿಗೆ ಬಂದು ಈ ರೀತಿ ಹೇಳುತ್ತದೆ, ನಿನ್ನ ಕರುಣೆಯನ್ನು ನಾವು ಎಂದಿಗೂ ಮರೆಯುವುದಿಲ್ಲ. ಹಾಗೂ ನೀನು ನಮಗೆ ಬದುಕನ್ನು ಮತ್ತೆ ಕಟ್ಟಿಕೊಟ್ಟಿದ್ದೀಯ. ಮುಂದೆ ನಾವು ನಿನ್ನ ಹೊಲವನ್ನು ಖಂಡಿತ ಕಾಪಾಡುತ್ತೇವೆ ಎಂಬುದಾಗಿ ಮಾತು ಕೊಟ್ಟು ಅಲ್ಲಿಂದ ಹೊರಟು ಹೋಗುತ್ತವೆ. ಇತ್ತ ಮರುದಿನ ಕೊಕ್ಕರೆಗಳು ತಾವು ಕೊಟ್ಟ ಮಾತಿನಂತೆ ಗಂಗಾಧರನ ಹೊಲಕ್ಕೆ ಬಂದು ಬೀಜವನ್ನು ತಿನ್ನುವುದಿಲ್ಲ. ಬದಲಾಗಿ ಪೈರಿಗೆ ಹಾನಿಯನ್ನು ಮಾಡುತ್ತಿದ್ದ ಕೀಟಗಳನ್ನು ತಿನ್ನುತ್ತವೆ. ಕೆಲವೊಮ್ಮೆ ಹಾವುಗಳು ಬಂದಾಗ ಅವುಗಳು ಬೆಳೆಗಳಿಗೆ ಅಪಾಯ ತರುತ್ತವೆ. ಆದ್ದರಿಂದ ಅವುಗಳನ್ನು ಸಹ ಹೊಲದಿಂದ ಓಡಿಸುವ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡುತ್ತವೆ. ಹಳ್ಳಿಯ ಜನರು ಆಶ್ಚರ್ಯದಿಂದ ಇದನ್ನೆಲ್ಲವನ್ನು ಗಮನಿಸ್ತಾ ಇರ್ತಾರೆ. ಗಂಗಾಧರನ ಹೊಲದಲ್ಲಿ ಕೊಕ್ಕರೆಗಳೇ ಕರ್ತವ್ಯವನ್ನು ನಿರ್ವಹಿಸುತ್ತವೆ. ಈ ಎಲ್ಲವನ್ನು ಕಂಡು ಗಂಗಾಧರನ ಹೊಲವನ್ನು ರೈತರು ನೋಡಿ ತುಂಬ ಖುಷಿ ಪಡುತ್ತಾರೆ. ಗಂಗಾಧರನ ಹೊಲದಲ್ಲಿ ಕ್ರಮೇಣ ಒಳ್ಳೆ ಬೆಳೆಯು ಬರುತ್ತಾ ಹೋಗುತ್ತದೆ. ಹೆಚ್ಚು ಹೆಚ್ಚು ಧಾನ್ಯಗಳು ದೊರೆಯುತ್ತವೆ. ಹೀಗೆ ಕೊಕ್ಕರೆಗಳು ಮತ್ತು ರೈತ ಗಂಗಾಧರನ ಸ್ನೇಹದಿಂದ ಮಲೆಯಲ್ಲಿ ಹೆಚ್ಚು ಬೆಳೆಗಳು ಬರುವುದರಿಂದ ಜೀವನ ಮಟ್ಟವನ್ನು ಸುಧಾರಿಸಿಕೊಳ್ಳುತ್ತಾನೆ. ಹೀಗೆ ಕೊಕ್ಕರೆಗಳು ಮತ್ತು ರೈತನ ಕರುಣಾಮಯಿ ಹೃದಯಗಳು ಅವನಿಗೆ ಒಳ್ಳೆ ಬೆಳೆಯನ್ನು ತರುವುದರಲ್ಲಿ ಸಹಾಯ ಮಾಡುತ್ತವೆ. ಸ್ನೇಹಿತರೆ, ಈ ಕಥೆಯಿಂದ ನಾವು ತಿಳಿಯೋದೇನೆಂದರೆ, ಕೋಪದಿಂದ ಅಥವಾ ದ್ವೇಷದಿಂದ ಯಾವ ಸಮಸ್ಯೆಯನ್ನು ಬಗೆಹರಿಸಲು ಸಾಧ್ಯವಾಗುವುದಿಲ್ಲ. ದಯೆ, ಸಹಾನುಭೂತಿ ಮತ್ತು ನಂಬಿಕೆಯಿಂದ, ಪರಸ್ಪರ ಪ್ರೀತಿಯಿಂದ ಬದುಕಿನಲ್ಲಿ ದೊಡ್ಡ ಬದಲಾವಣೆಗಳನ್ನು ತರಬಹುದು ಎಂಬುದಕ್ಕೆ ರೈತನ ಕರುಣೆ ಕೊಕ್ಕರೆಗಳನ್ನು ಶತ್ರುಗಳಿಂದ ಸ್ನೇಹಿತರನ್ನಾಗಿ ಮಾಡಿ ಅವನಿಗೆ ಜೀವನದಲ್ಲಿ ಒಳ್ಳೆ ಬೆಳೆಯನ್ನು ತಂದು ಅವನ ಜೀವನ ಮಟ್ಟವನ್ನು ಸುಧಾರಿಸುವಲ್ಲಿ ಸಹಾಯ ಮಾಡುತ್ತವೆ. ಒಂದು ವೇಳೆ ಅವನು ಕೊಕ್ಕರೆಗಳನ್ನು ಅಂದು ಕೊಂದಿದ್ದರೆ ಇವತ್ತು ಮತ್ತು ಅದೇ ರೀತಿ ಅವನ ಜೀವನ ದುಸ್ತರದಲ್ಲಿರುತ್ತಿತ್ತು. ಬೇರೆ ಕೊಕ್ಕರೆಗಳು ಬರುವವು, ಹಾವುಗಳು ಬರುವವು, ಕೀಟಗಳು ಬರುವವು, ಎಲ್ಲ ಅವನ ಬೆಳೆಯನ್ನು ಮತ್ತೆ ನಾಶಪಡಿಸುತ್ತಿದ್ದವು. ಆದ್ದರಿಂದ ಅವನು ಕರುಣೆಯಿಂದ, ಪ್ರೀತಿಯಿಂದ ಹಾಗೂ ಬುದ್ಧಿವಂತಿಕೆಯಿಂದ ಈ ಕೆಲಸವನ್ನು ಮಾಡಿ ತನ್ನ ಜೀವನ ಮಟ್ಟವನ್ನು ಸುಧಾರಿಸ್ಕೊಳ್ತಾನೆ. ಸ್ನೇಹಿತರೆ, ಇಲ್ಲಿಗೆ ಈ ಕತೆ ಮುಕ್ತಾಯವಾಯಿತು. ಈ ನನ್ನ ಕತೆ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ ಎಂದು ಕೇಳುತ್ತಾ, ಇನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಯಾರಾದರೂ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ತಮ್ಮಲ್ಲಿ ಕೇಳುತ್ತಾ ಈ ನನ್ನ ಕಥೆಯನ್ನು ಮುಗಿಸುತ್ತಿದ್ದೇನೆ. ಮತ್ತೆ ಮುಂದಿನ ಕಥೆಯೊಂದಿಗೆ ನಿಮ್ಮನ್ನು ಭೇಟಿಯಾಗುತ್ತೇನೆ. ಅಲ್ಲಿವರೆಗೂ ನನ್ನ ಧನ್ಯವಾದಗಳು ಸ್ನೇಹಿತರೆ.